ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಲಾಭ ಇಲ್ಲದ ರೀತಿ ನಮಗೆ ಲಾಭ ಬೇಡ. ಇದು ವರುಣ ವಿಧಾನಸಭಾ ಕ್ಷೇತ್ರದ ಹುಳಿಮಾವು ಗ್ರಾಮ ಪಂಚಾಯತಿಗೆ ಸೇರಿದ ಬೊಕ್ಕಳ್ಳಿ ಗ್ರಾಮ. ಇಲ್ಲಿ ಸುಮಾರು ಒಂದು ಹದಿನೈದು ಜನ ರೈತರು ಭತ್ತ ಹಗೆ ಹಾಕಿ ಹಾಕಿದ ಸಂಜೆನೇ ರಾತ್ರಿನೇ ಕಪಿಲಾ ನದಿಯಿಂದ, ಕಪಿಲಾ ಡ್ಯಾಮಿಂದ ಹೆಚ್ಚು ಪ್ರವಾಹ ನೀರು ಬಿಟ್ಟದ್ರಿಂದ ಒಂದು ಲಕ್ಷದ ಹದಿನೈದು ಸಾವಿರ ಕ್ಯೂಸೆಕ್ಸ್ ನೀರು ಬಿಟ್ಟದ್ರಿಂದ ರಾತ್ರೋರಾತ್ರಿ ಬಂದು ಒಂದು ಏಳು ಎಂಟು ದಿನಗಳಿಂದ ನೀರು ತುಂಬಿತ್ತು. ಈಗ ನಿನ್ನೆ ನೀರು ಖಾಲಿಯಾಗಿದೆ. ಆದರೆ ಇವರು
ಭತ್ತ ಎಲ್ಲ ಏನಾಗಿದೆ ಒಳಗಡೆ ಕೊಳ್ತಾಗಿದೆಯಾ?
ಇಲ್ಲಿ ಭತ್ತ ಹಾಗೆ ಒಟ್ಲಾಕಿದ್ರು. ಇಲ್ಲಿ ಸುಮಾರು ಒಂದು ನಮ್ಮ ಬೊಕ್ಕಳ್ಳಿ ಗ್ರಾಮದಲ್ಲಿ ನಮ್ಮ ತೇಗರಾಜ ನಾಯಕರ ಮಗ ಗುರುಸ್ವಾಮಿ, ಮತ್ತು ನಾರಾಯಣ ಸ್ವಾಮಿ ಅವರ ಮಗ ಶ್ರೀನಿವಾಸ, ನಮ್ಮ ಚೇರ್ಮನ್ ಬಸವನಾಯಕರು ಲೇಟು ಅಂಕನಾಯಕರ ಮಗ ಮರಿನಾಯಕರ ಮಗ, ಅದೇ ರೀತಿ ನನ್ನ ಅಣ್ಣಂದಿರಾದ ಎಂ ಶಿವಣ್ಣ, ಎಂ ಸಿದ್ದೇಗೌಡ, ತಂದೆ ಮರಿಗೌಡ, ನಾನು ಬೊಕ್ಕಳ್ಳಿ ನಂಜುಂಡಸ್ವಾಮಿ, ಮತ್ತು ಮಾದೇವ್ ಗೌಡ್ರ ಮಡದಿ ಶ್ರೀಮತಿ ಲಕ್ಷ್ಮಮ್ಮ, ಮತ್ತು ರಾಮಲಿಂಗ ನಾಯಕರ ಮಗ ಚಂದ್ರು, ಲೇಟ್ ಮಾದನಾಯಕ.
ಹ್ಞೂ ಹೇಳಿ, ಹೆಸ್ರು ಹೇಳಿ. ಎಷ್ಟು ಎಕ್ ಎಷ್ಟು ಎಕ್ರೆಗೆ ಭತ್ತ?
ಒಟ್ಟು ಹದಿನೆಂಟು ಎಕರೆ ಭೂಮಿಯಲ್ಲಿ ಈ ಭತ್ತದ ಬಿತ್ತನೆ ಭತ್ತ ಕೊಳ್ತೋಗಿದೆ. ಅದರಿಂದ ಇವತ್ತು ಒಂದು ಕಡೆ ಅದಕ್ಕೆ ಹಾಕಿದ ಗೊಬ್ಬರ, ಬಿತ್ತನೆ ಭತ್ತ, ಆಳಿನ ಕೂಲಿ ಎಲ್ಲನೂ ಕಳ್ಕೊಂಡು ಇವತ್ತು ಸಾಲಗಾರರಾಗಿದ್ದಾರೆ. ದಯಮಾಡಿ ಈ ಭಾಗದ ಶಾಸಕರು, ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯನವರು ಇವ್ರಿಗೆ ನಮ್ಮ ಕೃಷಿ ಇಲಾಖೆಯಿಂದ, ಕಂದಾಯ ಇಲಾಖೆಯಿಂದ ಸೂಕ್ತ ಪರಿಹಾರನ ಕೊಟ್ಟು ಇವ್ರಿಗೆ ಮತ್ತೆ ಹಾಗೆ ಒಟ್ಲ ಹಾಕಿ ಮತ್ತೆ ನಾಟಿ ಮಾಡೋದಕ್ಕೆ ಒಂದು ಜೀವನ ಅವಕಾಶನ ಮಾಡಿಕೊಡ್ಬೇಕು ಅಂತ ನಮ್ಮ ಬೊಕ್ಕಳ್ಳಿ ಗ್ರಾಮದ ಪರವಾಗಿ, ಶೋಷಿತ ಜನರ ಪರವಾಗಿ, ನೊಂದ ಜನರ ಪರವಾಗಿ ತಮ್ಮಲ್ಲಿ ಕಳಕಳಿಯ ಮಾಡ್ಕೊತಿದ್ದೀವಿ. ನಾನು ಬೊಕ್ಕಳ್ಳಿ ನಂಜುಂಡಸ್ವಾಮಿ, ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ಸಮಿತಿ ಸಂಚಾಲಕ.